ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಉಮರ್ ಅಬ್ದುಲ್ಲಾನ ಮುಖವಾಡ ಮತ್ತೆ ಕಳಚಿ ಬಿದ್ದಿದೆ. ಅದಕ್ಕೆ ಕಾರಣ ಅಂದರೆ ಜುಲೈ ಹದಿಮೂರನೇ ತಾರೀಕು ಒಬ್ಬ ಮುಖ್ಯಮಂತ್ರಿ ಆದವನು ಒಂದು ಕಾಂಪೌಂಡ್ ಹಾರಿ ಹೋಗಿ ಸಮಾಧಿಗಳಿಗೆ ನಮನವನ್ನು ಸಲ್ಲಿಸಿದ್ದು ಈಗ ಭಾರಿ ಚರ್ಚೆಗಳನ್ನು ಹುಟ್ಟು ಹಾಕಿದೆ. ಹಾಗಾದ್ರೆ ಅಲ್ಲಿ omar abdullah ಮತ್ತೆ ಅವನ ಸರ್ಕಾರದ ಕೆಲ ಸಚಿವರು ನಮನ ಸಲ್ಲಿಸಿದ್ದ ಆ ಇಪ್ಪತ್ತೆರಡು ಸಮಾಧಿಗಳು ಯಾರದ್ದು? ಅಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ನಡೀತಾ ಇದ್ದ ಸರ್ಕಾರಿ ರಜೆಯನ್ನೇ ಘೋಷಣೆ ಮಾಡಿದ್ದ ಜುಲೈ ಹದಿಮೂರನೇ ತಾರೀಕು ಶಾಹಿದ್ ದಿನ, ಅದಾದ ನಂತರ ನಿಂತು ಹೋಗಿದ್ದು ಯಾಕೆ? ಈಗ omar abdullah ಆ ಸಮಾಧಿಗೆ ಹೋಗಲೇಬೇಕಾದ ಪರಿಸ್ಥಿತಿ ಇರೋದು ಯಾಕೆ? ಅಲ್ಲಿ ಸಿ ಆರ್ ಪಿ ಎಫ್ ಪೊಲೀಸರು ಈತನನ್ನ ತಡೆದದ್ದು ಯಾಕೆ? ಈಗ omar abdullah ಕೇಂದ್ರ ಸರ್ಕಾರ ಮತ್ತೆ ಅಲ್ಲಿನ ರಾಜ್ಯಪಾಲರ ವಿರುದ್ಧ ಮಾತಾಡ್ತಾ ಇರೋದು ಯಾಕೆ? ಇಷ್ಟು ದಿನ ನಾನು ಮೋದಿ ಅವರ ಲವರ್ ಅನ್ನೋ ಹಾಗೆ ಮಾತಾಡ್ತಾ ಇದ್ದ ಉಮರ್ ಅಬ್ದುಲ್ಲಾನ ಅಸಲಿ ಮುಖ ಹೇಗೆ ಕಳಚಿ ಬೀಳ್ತಾ ಇದೆ? ಇದಕ್ಕೆ ಕೇಂದ್ರ ಸರ್ಕಾರ ಕೊಟ್ಟಿರೋ ತಿರುಗೇಟೇನೋ? ಈಗ ಒಮರ್ ಅಬ್ದುಲ್ಲಾನ ಕಥೆಯೇನೋ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಇದ್ದಕ್ಕಿದ್ದ ಹಾಗೆ ಮೊನ್ನೆ omar abdullah ಮಾಧ್ಯಮಗಳ ಮುಂದೆ ಬಂದು ರೊಚ್ಚಿಗೆದ್ದು ಮಾತನಾಡ್ತಾನೆ. ಅದರಲ್ಲೂ Jammu Kashmir lieutenant governor Manoj Sinha ಮತ್ತು ಸಿ ಆರ್ ಪಿ ಎಫ್ ಯೋಧರು ನಮ್ಮನ್ನ ಶಹೀದ್ ದಿವಸವನ್ನು ಆಚರಣೆ ಮಾಡೋಕೆ ಬಿಡ್ತಾ ಇಲ್ಲ, ಇಲ್ಲಿ ನಮ್ಮ ವೀರ ಯೋಧರ ಸಮಾಧಿಗೆ ನಮನ ಸಲ್ಲಿಸೋಕೆ ಬಿಡ್ತಾ ಇಲ್ಲ. ಒಬ್ಬ ಮುಖ್ಯಮಂತ್ರಿಯ ಕಥೆನೇ ಹಿಂಗಾಗ್ಬಿಟ್ರೆ ನಮ್ಮ ಕಾಶ್ಮೀರ ಜನರ ಕತೆ ಹೆಂಗೆ ಅಂತ ಶುರು ಮಾಡ್ಕೊಳ್ತಾನೆ. ಇದನ್ನೆಲ್ಲ ಕೇಳಿದ್ರೆ ಬಹಳಷ್ಟು ಜನರಿಗೆ ಅನ್ನಿಸುತ್ತೆ, ಪಾಪ ಅಲ್ಲಿ ಯಾರೋ ಸ್ವಾತಂತ್ರ್ಯ ಹೋರಾಟ ಮಾಡಿದವರು ಸತ್ತಿರ್ಬೇಕು, ಅವರ ಸಮಾಧಿ ಇರಬೇಕು, ಅಲ್ಲಿ omar abdullah ಶ್ರದ್ಧಾಂಜಲಿ ಸಲ್ಲಿಸೋಕೆ ಹೋಗಿರ್ತಾರೆ, ಇವರಿಗೆಲ್ಲ ಏನ್ರಿ ಕಷ್ಟ ಬಂದಿರೋದು, ಈ ಮನೋಜ್ ಸಿನ್ಹಾಗೆ ಮಾಡೋಕೆ ಕೆಲಸ ಇಲ್ವಾ ಅಂತ ಅಂದ್ಕೊಂಡಿರ್ತಾರೆ. ಆದ್ರೆ ಅಲ್ಲಿ omar abdullah ಹೇಳ್ತಾ ಇರೋ ಹೋರಾಟಗಾರರು ಅಂತಿರೋ ಇವರ ಕತೆಗಳನ್ನ ನಾವು ನೋಡ್ಬೇಕು ಅಂದ್ರೆ ನಾವುಗಳು ಒಂದು ಸಲ ಸಾವಿರದ ಒಂಬೈನೂರ ಮೂವತ್ತೊಂದರ ಇತಿಹಾಸವನ್ನು ನೋಡ್ಲೇಬೇಕು. ಅದು ಸಾವಿರದ ಒಂಬೈನೂರ ಮೂವತ್ತೊಂದು ಜಮ್ಮು ಕಾಶ್ಮೀರ ಡೋಗ್ರಾ ಆಡಳಿತಗಾರರದ್ದಾಗಿತ್ತು. ಆದ್ರೆ ಕಾಶ್ಮೀರದ ಬಹುಪಾಲು ಜನಸಂಖ್ಯೆ ಇದ್ದದ್ದೆಲ್ಲ ಮುಸ್ಲಿಮರೇ. ಇವರ್ಯಾರು ಆಡಳಿತ ಮತ್ತೆ ಅಧಿಕಾರದಲ್ಲಿ ಭಾಗಿಯಾಗ್ತಾ ಇರಲಿಲ್ಲ. ಆಗ ಆಡಳಿತವನ್ನು ನಡೆಸ್ತಾ ಇದ್ದದ್ದು raja hari singh. ಜಮ್ಮು ಕಾಶ್ಮೀರದ ಮುಸಲ್ಮಾನರು ಬೇರೆ ರಾಜನ ಕೆಳಗೆ ನಾವ್ಯಾಕೆ ಇರಬೇಕು, ಅವನು ಹೇಳಿದ್ದನ್ನ ನಾವ್ಯಾಕೆ ಕೇಳಬೇಕು ಅನ್ನೋ ಮನಸ್ಥಿತಿಯಲ್ಲಿದ್ದ ಸಮಯ. ಅಲ್ಲಿ ಮುಸ್ಲಿಂ ಸಮುದಾಯ ಆರ್ಥಿಕವಾಗಿ ಯಾವುದೇ ಕಂದಾಯವನ್ನ ಕಟ್ಟಲ್ಲ, ನಮಗೆ ಇಸ್ಲಾಂ ಧರ್ಮದ ಪ್ರಕಾರ ಬದುಕೋಕೆ ಬಿಡ್ತಾ ಇಲ್ಲ, ಸಾಮಾಜಿಕವಾಗಿ ಶೋಷಣೆ ನಡೀತಾ ಇದೆ ಅನ್ನೋದನ್ನೇ ಹೇಳ್ಕೊಂಡು ಅಲ್ಲಿ ಒಂದಷ್ಟು ಪ್ರತಿಭಟನೆಗಳನ್ನ ನಡೆಸೋಕೆ ಶುರು ಮಾಡ್ತಾರೆ. ಡೋಗ್ರಾ ಶಾಸಕರ ವಿರುದ್ಧ ಆಕ್ರೋಶ ಹೆಚ್ಚಾಗತ್ತೆ. ಆಗಲೂ ಈಗಿನ ಕಾಲದಲ್ಲಿ ಹೇಳ್ತಾರಲ್ಲ ಅದೇ ಕಾರಣಗಳು, ನಮ್ಮ ಆಸ್ತಿಗಳನ್ನ ಕಿತ್ತುಕೊಳ್ತಾ ಇದ್ದಾರೆ, ಧಾರ್ಮಿಕ ಭಾವನೆಗಳಿಗೆ ಅವಮಾನವನ್ನ ಮಾಡ್ತಾ ಇದ್ದಾರೆ, ಧರ್ಮಾಂತರ ಮತ್ತೆ ನಮಗೆ ನ್ಯಾಯ ಅನ್ನೋದೇ ಸಿಗ್ತಾ ಇಲ್ಲ, ಅನ್ನೋದನ್ನೇ ಹೇಳಿಕೊಂಡು ಅಲ್ಲಿ ಒಂದಷ್ಟು ಆಕ್ರೋಶ ಶುರುವಾಗುತ್ತೆ. ಕಾಶ್ಮೀರದಲ್ಲಿ ಡೋಗ್ರರು ತಮ್ಮ ಕುಟುಂಬ ಮತ್ತೆ ಸಮಾಜದವರನ್ನು ಅಧಿಕಾರದಲ್ಲಿ ಇಟ್ಕೊಂಡು ಸ್ಥಳೀಯರಿಗೆ ಅವಕಾಶವನ್ನು ನೀಡ್ತಾ ಇಲ್ಲ, ಮುಸ್ಲಿಮರ ಧಾರ್ಮಿಕ ಭಾವನೆಗಳಿಗೆ ಅವಮಾನ ಮಾಡೋ ಘಟನೆಗಳು ನಡೀತಾ ಇವೆ ಅನ್ನೋದನ್ನ ಹೇಳಿಕೊಳ್ತಾ ಇದ್ರು. ಅದೇ ಸಮಯದಲ್ಲಿ ಅಲೇಖ್ ಹಿದಾಯತ್ ಅಲಿ ಅನ್ನೋ ವ್ಯಕ್ತಿಯ ಬಂಧನ ಆಗತ್ತೆ. ಅದು ಕೂಡ ಅಧಿಕಾರದ ದುರ್ಬಳಕೆ ಮಾಡಿಕೊಂಡು ರಾಜದ್ರೋಹ ಅಂದ್ರೆ ದೇಶದ್ರೋಹವನ್ನು ಮಾಡಿದ್ದಕ್ಕೆ ಆತನನ್ನ ಬಂಧಿಸಲಾಗತ್ತೆ. ಅಲ್ಲ ರೀ, ದೇಶದ್ರೋಹ ಅನ್ನೋದು ಅವರ ಬ್ಲಡ್ಡಲ್ಲೇ ಬಂದಿದೆ, ಇನ್ನು ಈಗೇನು ಹೊಸ್ತೆ? ಆ ದಿನ ಜುಲೈ ಹದಿಮೂರು ಸಾವಿರದ ಒಂಬೈನೂರ ಮೂವತ್ತೊಂದು ಶ್ರೀನಗರ ಸೆಂಟ್ರಲ್ ಜೈಲಿನಲ್ಲಿ ಬಂಧಿಸಿರೋ ವ್ಯಕ್ತಿಯನ್ನ ಬಿಡುಗಡೆ ಮಾಡಬೇಕು, ಅವನನ್ನ ಮುಸ್ಲಿಂ ಅನ್ನೋ ಕಾರಣಕ್ಕೆ ಬಂಧನವನ್ನ ಮಾಡಲಾಗಿದೆ ಅನ್ನೋದನ್ನೇ ನೆಪವನ್ನ ಮಾಡಿಕೊಂಡು ಇದ್ದಕ್ಕಿದ್ದ ಹಾಗೆ ಐದು ಸಾವಿರಕ್ಕಿಂತ ಹೆಚ್ಚು ಮುಸ್ಲಿಮರು ಜಮಾವಣೆಗೊಳ್ತಾರೆ. ಆಗ ಇದ್ದಕ್ಕಿದ್ದ ಹಾಗೆ ಅಷ್ಟು ಜನರು ಶ್ರೀನಗರದ ಜೈಲಿನ ಒಳಗೆ ನುಗ್ಗೋ ಪ್ರಯತ್ನವನ್ನ ಮಾಡ್ತಾರೆ. ಆ ಸಮಯದಲ್ಲಿ ಡೋಗ್ರಾ ಪೊಲೀಸರು ನಿಷೇಧಾಜ್ಞೆಯನ್ನ ಉಲ್ಲಂಘನೆ ಮಾಡಿದ್ದಕ್ಕೆ ಗುಂಡನ್ನ ಹಾರಿಸ್ತಾರೆ. ಆಗ ಸ್ಥಳದಲ್ಲಿ ಇಪ್ಪತ್ತೆರಡು ಜನರ ಹತ್ಯೆ ಆಗತ್ತೆ. ಈ ಘಟನೆಯ ನಂತರ ಇಡೀ ರಾಜ್ಯಾದ್ಯಂತ ಹಿಂಸಾಚಾರ, ಪ್ರತಿಭಟನೆ, ಆಕ್ರೋಶ ಹೆಚ್ಚಾಗತ್ತೆ. ಇದರ ಪರಿಣಾಮವಾಗಿ ಅಲ್ಲಿರೋ ಮುಸ್ಲಿಮರು ರಾಜಕೀಯ ಚಳುವಳಿಯನ್ನು ಪ್ರಾರಂಭ ಮಾಡ್ತಾರೆ. ಆಗ ಹುಟ್ಕೊಂಡಿದ್ದೇ All Jammu and Kashmir Muslim Conference ಅನ್ನೋ ರಾಜಕೀಯ ಪಕ್ಷ. ಅದೇ ರೀ ಈಗ ಜಮ್ಮು ಕಾಶ್ಮೀರ್ ನ್ಯಾಷನಲ್ ಕಾನ್ಫರೆನ್ಸ್ ಆಗಿರೋದು. ಇದನ್ನು ಹುಟ್ಟು ಹಾಕಿದ್ದು ಶೇಖ್ ಅಬ್ದುಲ್ಲಾ, ಇವತ್ತಿನ ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾನ ತಾತ. ಇಲ್ಲಿಂದ ರಾಜಕೀಯ ಇತಿಹಾಸ ಅನ್ನೋದು ಕಾಶ್ಮೀರದಲ್ಲಿ ಹುಟ್ಟಿಕೊಳ್ಳುತ್ತೆ. ಇದೇ ದಿನವನ್ನ ಪ್ರತಿ ವರ್ಷ ಜುಲೈ ಹದಿಮೂರನೇ ತಾರೀಕು ಶಹೀದ್ ದಿನ ಅಂತ ಆಚರಣೆ ಮಾಡಿಕೊಂಡು ಅದಕ್ಕೆ ಸರ್ಕಾರಿ ರಜೆಯನ್ನ ಘೋಷಣೆ ಮಾಡಲಾಗಿತ್ತು. ಅಲ್ಲಿ ಸತ್ತವರಿಗೆ ಶ್ರೀನಗರದ ನೌಹಾಟ ಮಸೀದಿ ಬಳಿ ಇರೋ ಮಜಾರ್ ಇ ಶುಹಾದ ಅನ್ನೋ ಜಾಗದಲ್ಲಿ ಅವರಿಗೆ ಸಮಾಧಿಯನ್ನ ಕಟ್ಟಿ ಅಲ್ಲಿ ಶ್ರದ್ಧಾಂಜಲಿಯನ್ನ ಸಲ್ಲಿಸಲಾಗ್ತಾ ಇತ್ತು. ಆದರೆ artical three seventy ತೆಗೆದು ಹಾಕಿದ ನಂತರ ಕಾಶ್ಮೀರದಲ್ಲಿ ಇದ್ದ ಶಹೀದ್ ದಿನದ ರಜೆಯನ್ನ ಕೂಡ ರದ್ದುಗೊಳಿಸಲಾಗತ್ತೆ. ಆದರೆ ಏನು ಮಾಡೋದು, ಅದೆಷ್ಟು ದಿನ ಅಂತ ಒಳಗೆ ಇರೋ ಅಸಲಿಯತ್ತನ್ನ ಮುಚ್ಚಿಕೊಂಡು ನಾಟಕವನ್ನು ಮಾಡೋಕೆ ಆಗತ್ತೆ. ಅದರಲ್ಲೂ ಅವರದ್ದೇ ಪಕ್ಷವನ್ನ ಹುಟ್ಟಿಸಿಕೊಂಡಿದ್ದೆ ಅಲ್ಲಿ ಇಪ್ಪತ್ತೆರಡು ಜನರ ಹೆಣದ ಮೇಲೆ. ಅಂದಮೇಲೆ ಅದನ್ನು ಆಚರಣೆ ಮಾಡದೇ ಇದ್ರೆ ಹೆಂಗೆ ಅಂತ ಈಗ ಮೊನ್ನೆ ಮೊನ್ನೆ ನಾವು ಕೂಡ ಶಹೀದ್ ದಿನವನ್ನು ಆಚರಣೆ ಮಾಡ್ತೀವಿ, ಅಲ್ಲಿ ಶ್ರದ್ಧಾಂಜಲಿಯನ್ನು ಸಲ್ಲಿಸೋಕೆ ಅವಕಾಶವನ್ನು ಕೊಡಬೇಕು ಅಂತ Omar Abdullah lieutenant governor Manoj Sinha ಅವರನ್ನು ಕೇಳಿದ್ರು. ಆದರೆ Manoj Sinha article three seventy ತೆಗೆದಾಗಲೇ ಆ ಶಹೀದ್ ದಿನಕ್ಕೆ ರಜೆಯನ್ನು ರದ್ದು ಮಾಡಲಾಗಿದೆ, ಅಲ್ಲದೆ ನಿಮಗೆ ಒಬ್ಬರಿಗೆ ಹೋಗೋಕೆ ಬಿಟ್ಟರೆ ಅಲ್ಲಿಗೆ ಸಾವಿರಾರು ಜನರು ಬರ್ತಾರೆ, ಆಗ ಪರಿಸ್ಥಿತಿಯನ್ನು ಕಂಟ್ರೋಲ್ ಮಾಡೋಕೆ ಕಷ್ಟ ಆಗತ್ತೆ ಅನ್ನೋದನ್ನು ಹೇಳಿದ್ರು. ಆದರೆ ಒಮರ್ ಅಬ್ದುಲ್ಲಾನ ಪಕ್ಷ ಅದೇ ಸತ್ತ ಹೆಣಗಳ ಮೇಲೆ ಹುಟ್ಟಿದ್ರಿಂದ ಅದೆಲ್ಲಿ ಯಾವ ಮತಾಂಧ ನಮ್ಮನ್ನೇ ಸರಿ ಇಲ್ಲ ಅಂತಾರೋ ಅಥವಾ ನಾನು ಮೋದಿ ಪರ ಅಂತಾರೋ ಅನ್ನೋದನ್ನು ಯೋಚನೆ ಮಾಡಿಕೊಂಡಿದ್ದ. ಅಲ್ಲಿನ ಸಿ ಎಂ ಆಗಿರೋ omar abdullah ಮಾತ್ರ ನೀವು ಪರ್ಮಿಷನನ್ನು ಕೊಡದೇ ಇದ್ದರೆ ನಾವು ಏನು ಮಾಡಬೇಕು ಅನ್ನೋದು ನಮಗೂ ಗೊತ್ತಿದೆ, ನಾನು ಹೋಗಿ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತೀನಿ ಅನ್ನೋದನ್ನು ಹೇಳಿಕೊಳ್ತಾರೆ. ಆಗಲೇ omar abdullah ಮನೆಯ ಸುತ್ತಲೂ ಸಿ ಆರ್ ಪಿ ಎಫ್ ಪೊಲೀಸರ ನಿಯೋಜನೆ ಆಗತ್ತೆ. ಆತ ಎಲ್ಲೂ ಹೊರಗೆ ಹೋಗದಂತೆ ನೋಡಿಕೊಳ್ಳೋಕೆ ಹೇಳಲಾಗತ್ತೆ. ಆದರೆ ಹೇಳಿ ಕೇಳಿ ಭಯೋತ್ಪಾದಕರ ಮಧ್ಯೆ ಅವರಿಗೆ ಸಪೋರ್ಟ್ ಮಾಡ್ತಾ ಬಂದವರು ಅದೇಗೋ ಕೊನೆಗೆ ತಪ್ಪಿಸಿಕೊಂಡು ಆ ಸಮಾಧಿಗಳ ಹತ್ತಿರಕ್ಕೆ ಬರ್ತಾನೆ. ಆದರೆ ಅಲ್ಲಿ ಆ ಇಪ್ಪತ್ತೆರಡು ಜನರ ಸಮಾಧಿ ಇರೋ ಸ್ಥಳವನ್ನು ಲಾಕ್ ಮಾಡಲಾಗಿತ್ತು ಗೆಳೆಯರೆ. ಆದರೆ omar abdullah ಸುಮ್ಮನೆ ಇರ್ತಾರೇನ್ರಿ? ಬಿಡ್ತಾನ? ಬಿಡ್ಲಿಲ್ಲ. ಅಲ್ಲಿ ಕಾಂಪೌಂಡನ್ನು ಹತ್ತಿ ಅಲ್ಲಿ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದ್ದೀನಿ ಅನ್ನೋದನ್ನು ಹೇಳ್ಕೊತಾನೆ. ಜೊತೆಗೆ ಆತ ಕಾಂಪೌಂಡ್ ಹತ್ತಿರೋ ವಿಡಿಯೋಗಳು, ಫೋಟೋಗಳು ಹರಿದಾಡ್ತಾನೇ ಇವೆ. ಅಲ್ಲ ರೀ, ಒಬ್ಬ ಮುಖ್ಯಮಂತ್ರಿ ಒಂದಷ್ಟು ಶಿಷ್ಟಾಚಾರವನ್ನು ಪಾಲನೆ ಮಾಡದೇ ಇದ್ರೆ ಇನ್ನು ಅಲ್ಲಿರೋ ಪ್ರಜೆಗಳು ಅನ್ನಿಸಿಕೊಂಡವರು ಅದು ಹೇಗ್ರಿ ಪಾಲನೆ ಮಾಡ್ತಾರೆ? ಇನ್ನು ಬಹಳಷ್ಟು ಜನರಿಗೆ ಅನ್ನಿಸಬಹುದು, ಒಬ್ಬ ಮುಖ್ಯಮಂತ್ರಿ ಅಲ್ಲಿ ಯಾರೋ ವೀರರ ಸಮಾಧಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದ್ರೆ ಏನಾಗ್ತಾ ಇತ್ತು ಅಂತ. ಆದರೆ ಕೆಲವು ಕಡೆಗಳಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ನಡೆದ ಈ ಗೋಲಿಬಾರ್ ಏನಿದೆ ಇದನ್ನು ಹತ್ಯಾಕಾಂಡ ಅನ್ನೋದನ್ನು ಬಿಂಬಿಸಲಾಗಿದೆ. ಅದೇ ಕಾಶ್ಮೀರದಲ್ಲೇ ಲಕ್ಷಾಂತರ ಹಿಂದೂಗಳ ಮಾರಣ ಹೋಮ ಆಯಿತು, ಅದ್ಯಾವುದು ಲೆಕ್ಕಕ್ಕೆ ಬರಲ್ಲ. ದೆಹಲಿಯಲ್ಲಿ ಸಿಖ್ಖರ ಹತ್ಯಾಕಾಂಡ ಆಯಿತು, ಅವ್ರು ಯಾರು ಹೋರಾಟಗಾರರು ಅಲ್ಲ. ಆದರೆ ಇಲ್ಲಿ ನಿಷೇಧಾಜ್ಞೆ ಇದ್ದಾಗ ಜೈಲಿಗೆ ನುಗ್ಗಿ ಅಲ್ಲಿ ಪೊಲೀಸರ ಮೇಲೆ ಹಲ್ಲೆಯನ್ನು ಮಾಡೋಕೆ ಹೋಗಿ ಗುಂಡೇಟಿಗೆ ಬಲಿಯಾದವರು ವೀರರು ಅಂತಾರೆ. ಅಲ್ಲಿ ಆ ದಿನ ನಡೆದಿದ್ದ ಕೆಲಸಗಳೇ ಈಗಲೂ ನಾವುಗಳು ದೇಶದ ಒಳಗೆ ಆಗಾಗ ನೋಡ್ತಾ ಇರ್ತೀವಲ್ಲ. ಪೊಲೀಸರ ಮೇಲೆ ಮುಸಲ್ಮಾನರು ನಡೆಸೋ ಕಲ್ಲು ತೂರಾಟ ಮತ್ತೆ ಪೊಲೀಸ್ ಠಾಣೆಗಳಿಗೆ ಬೆಂಕಿ ಹಚ್ಚೋದು ಅದೇನು ಹೊಸತಾಗಿ ಬಂದದ್ದಲ್ಲ, ಆ ಕಾಲದಿಂದಲೂ ಇದೆ. ಆದರೂ omar abdullah ರಾಜಕೀಯ ಪಕ್ಷ ಹುಟ್ಟಿದ್ದೆ ಅಲ್ಲಿ ಅಂದಮೇಲೆ ಆ ದಿನವನ್ನ ಮರೆತು ಹೋದರೆ ಜನರು ಎಲ್ಲಿ ಇವನನ್ನೇ ಮರೆತು ಬಿಡ್ತಾರೋ ಅನ್ನೋ ಯೋಚನೆ ಶುರುವಾಗಿರುತ್ತೆ. ಅದರಲ್ಲೂ ಮುಖ್ಯವಾಗಿ ಅಲ್ಲಿ omar abdullah ಮತ್ತೆ ಅಲ್ಲಿರೋ ಮುಸ್ಲಿಮರ ಮನಸ್ಥಿತಿ ಏನು ಅನ್ನೋದು ಪದೇ ಪದೇ ಹೊರಗೆ ಬರ್ತಾನೇ ಇದೆ. ಅದೆಷ್ಟು ದಿನ ಅಂತ ಒಳಗೆ ಇರೋದನ್ನ ಮುಚ್ಕೊಂಡು ಇರೋದಕ್ಕೆ ಆಗತ್ತೆ ಅನ್ನೋದನ್ನ ಯೋಚನೆ ಆದ್ರೂ ಮಾಡ್ರಿ. ಇಲ್ಲಿಯವರೆಗೂ ಜಮ್ಮು ಕಾಶ್ಮೀರ ಅಭಿವೃದ್ಧಿ ಆಗ್ಬೇಕು ಅಂತ ನಾಟಕ ಮಾಡ್ತಾ ಇದ್ದ omar abdullah ಪ್ರಧಾನಿ ಮೋದಿ ಅವರನ್ನ ಹಾಡಿ ಹೊಗಳ್ತಾ ಇದ್ದ. ಆದ್ರೆ ಈಗ ಅದೇ ಮೋದಿ ಮತ್ತೆ ಕೇಂದ್ರ ಸರ್ಕಾರ ಸರಿ ಇಲ್ಲ ಅಂತ ಮಾತಾಡೋಕೆ ಶುರು ಮಾಡ್ಕೊಂಡಿದ್ದಾನೆ. ಆದ್ರೂ ಈ ಬಡ್ಡಿ ಮಕ್ಕಳಿಗೆ ಹೋರಾಟಗಾರರು ಯಾರು, ಜಿಹಾದಿಗಳು ಯಾರು, ಮತಾಂಧರು ಯಾರು ಅನ್ನೋದೇ ಗೊತ್ತಿಲ್ಲ. ಆದ್ರೂ ಮಾತಾಡ್ತಾ ಇರ್ತಾರೆ. ಇವರಿಗೆ ಭಾರತ ಬೇಕಾಗಿಲ್ಲ, ಕಾಶ್ಮೀರ ಭಾರತದ ಭಾಗವಾಗಿರೋದು ಬೇಕಾಗಿಲ್ಲ, ಆದರೆ ತಿನ್ನೋಕೆ ಮಾತ್ರ ಭಾರತ ಇವರಿಗೆ ಹಣವನ್ನು ಕೊಡಬೇಕು, ಇವರಿಗೆ ಅನ್ನವನ್ನು ಹಾಕಬೇಕು ಅನ್ನೋ ಯೋಚನೆಯಲ್ಲಿ ಅದೇ ಮನಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ. ಒಬ್ಬ ಸಿ ಎಂ ಆದವನು ಅದು ಕೇಂದ್ರಾಡಳಿತ ಪ್ರದೇಶ, ಅಲ್ಲಿ ಲಾ ಅಂಡ್ ಆರ್ಡರ್ ಅವನ ಕೈಯಲ್ಲಿ ಇಲ್ಲ, ಅದು ಇರೋದು ಲೆಫ್ಟಿನೆಂಟ್ ಗವರ್ನರ್ ಕೈಯಲ್ಲಿ. ಹಿಂಗಿದ್ದಾಗ ಅದನ್ನು ಕಾಪಾಡಬೇಕಾಗಿರೋದು ಅಲ್ಲಿನ ಗವರ್ನರ್ ಕೆಲಸ. ಅದನ್ನು ಅವರು ಮಾಡಿದರೆ ಅದಕ್ಕೆ ಅವರೇ ಸರಿ ಇಲ್ಲ ಅನ್ನೋದು, ಅಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅದಕ್ಕೂ ಅವರೇ ಕಾರಣ ಅನ್ನೋದು, ಇದ್ಯಾವ ಕರ್ಮ?
ಅದೇನೇ ಆದರೂ ಓಮರ್ ಅಬ್ದುಲ್ಲಾನನ್ನ ಕೇಂದ್ರ ಸರ್ಕಾರ ಆಗಲಿ, ಅಲ್ಲಿರೋ ಲೆಫ್ಟಿನೆಂಟ್ ಗವರ್ನರ್ ಆಗಲಿ ಅಷ್ಟು ಸುಲಭವಾಗಿ ನಂಬಲ್ಲ. ಅಲ್ಲಿ ಮಾಡಬಾರದನ್ನು ಮಾಡೋಕ್ಕೆ ಹೋದರೆ ಅವರನ್ನು ಎಲ್ಲಿ ಹೊಡಿಬೇಕೋ ಅಲ್ಲಿ ಹೊಡಿತಾನೇ ಇರ್ತಾರೆ. ಅದನ್ನು ಈಗ ಮಾಡಿದ್ದಾರೆ. ಅದಕ್ಕೆ ಸಾಕ್ಷಿ ಅಂದರೆ ಈ ಒಂದು ಘಟನೆ. ಆದರೂ ಮತಾಂಧತೆಯನ್ನೇ ತಲೆಯಲ್ಲಿ ತುಂಬಿಕೊಂಡವರಿಗೆ ಅಭಿವೃದ್ಧಿ ಬೇಕಾಗಿಲ್ಲ, ಉದ್ಧಾರ ಆಗೋದು ಕೂಡ ಬೇಕಾಗಿಲ್ಲ. ಹಿಂಗಿದ್ದಾಗ ಅಬ್ದುಲ್ಲಾಗೆ ತಾನೇ ಯಾಕ್ರಿ ಬೇಕಾಗತ್ತೆ? ಯೋಚನೆಯನ್ನು ಮಾಡಿ. ನಿಮಗೇನನ್ನಿಸುತ್ತೆ ಅನ್ನೋದನ್ನು ಕೂಡ ಸ್ವಲ್ಪ ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, omar abdullah ಮುಖವಾಡ ಕಳಚಿ ಬಿದ್ದಿರೋ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.